ನಮ್ಮ ಮನೆಗಂತ ನಾವು ಮಾಡಿ ಏನೋ ನಾವು ಪಬ್ಲಿಕ್ ಆಗಿ ಏನೋ ಮಾಡಬೇಕು ಅಂತ ನಾವು ಮಾಡ್ಕೊಂಡಿಲ್ಲ.
ಅಲ್ಲ.
ಆಕ್ಚುಲಿ ನಾವು ಬಂದಿರೋದು ಏನಕ್ಕೆ ಇಲ್ಲಿ ಕೃಷಿನಲ್ಲಿ ಋಷಿ ತರ ಇರಬೇಕು ಅಂತ ಬಂದಿವಿ. ವ್ಯವಸಾಯದಲ್ಲಿ ನಮಗೆ ಕುರಿಗಳು, ಹಸುಗಳು, ಕೋಳಿ, ನಾಯಿ, ಬೆಕ್ಕು ಇವೆಲ್ಲ ನಮಗಿರ್ಬೇಕು. ಇದು ನಮ್ಮ ವ್ಯವಸಾಯಕ ಲಕ್ಷಣ. ಈ 3 ಎಕರೆನಲ್ಲಿ ಎಷ್ಟು ತೆಂಗಿದಾವ ದೊಡ್ಡವು ಎಲ್ಲವೂ ಮೆಣಸು ಹಾಕಿದ್ದೀನಿ.
ಹಂಗಾರೆ ತೆಂಗಿನ ಮರ ಕತ್ತಕ್ಕೆ ಆಗಲ್ಲ.
ತೆಂಗಿನ ಮರ ನಾವು ಏಣಿ ಹಾಕ್ತೀವಿ ಅಲ್ಲಿ ತನಕ.
ಹಾಕ್ತೀರಾ?
ಹಾಂ, ಅಲ್ಲಿ ತನಕ ಏಣಿ ಹಾಕ್ಬಿಟ್ಟು ಅಲ್ಲಿಂದ ಮೇಲಕ್ಕೆ ಅದು ನಾವು.
ಓಹೋ, ಹಾ, ಎಳ್ನೀರ್ ಕೊಯ್ಯೋದು. ನಾನು ಹಂಗು ಅನ್ಕೊಂಡೆ, ಏನ್ ಎಳ್ನೀರ್ ಕುಯ್ತಾರ ಇದ್ರಲ್ಲಿ ಎಲ್ಲ ಹೆಂಗ್ ಹತ್ತಾರೆ ಅಂತ. ನೀವೇ ಇದು ಈ ಮರದಿಂದ ಏನಪ್ಪ ಪ್ರಾಫಿಟ್ ಇದ್ಯಾಕೆ ಇಟ್ಕೊಂಡಿದ್ದೀರಾ ಅಂತ ಕೇಳಿದ್ರೆ
ಹಾಂ ಸರ್, ನೋಡಿ 1 ಕಿಲೋ ಮೆಣಸು ಬರ್ತತಿ ಈಗ. ಇದು ಇದು ಇದಕ್ಕೆಲ್ಲ ನಮಗೆ ಬರೋಸರಿಗೆ ಟೋಟಲ್ 1000 ಬಳ್ಳಿ ಇರ್ತವೆ ಈ ತೋಟದಲ್ಲಿ.
1000 ಬಳ್ಳಿ.
ಹಾಂ,
ಸರ್ ನಮಸ್ತೆ.
ನಮಸ್ಕಾರ, ನನ್ನ ಹೆಸರು ರಾಧಾಕೃಷ್ಣ ಅಂತ, ಕೊಣಸಾಲ ವಿಲೇಜ್, ಕೊಪ್ಪ ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲಾ.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮ್ಮ ತೋಟದ ಹೆಸರು Sandhya Krishna nature farm. Root to fruits. Root ಅಂದರೆ ನಮ್ಮ ಹಿರೀಕರು, ರೂಟ್ ಅಂದರೆ ಗಿಡದ ರೂಟ್ ಅಲ್ಲ, ನಮ್ಮ ರೂಟು. ನಮ್ಮ ಹಿರೀಕರೆಲ್ಲ ವ್ಯವಸಾಯಸ್ಥರು. ಅದೇ ರೂಟಲ್ಲಿ ಫ್ರೂಟ್ಸ್ ನಾವು ಅದಕ್ಕೆ ರೂಟ್ ಟು ಫ್ರೂಟ್ಸ್ ಅಂತಾನೂ ಇಟ್ಕೊಂಡಿದ್ದೀವಿ.
ಓ
ಎಲ್ಲರೂ ರೂಟ್ ಟು ಫ್ರೂಟ್ಸ್ ಅಂದರೆ ಗಿಡದ ರೂಟು ಗಿಡದ ಹಣ್ಣು ಅಂತ ಅನ್ಕೊಂತಾರೆ.
ಹಾಂ ಹಾಂ,
ನಾವು ಅಗ್ರಿಕಲ್ಚರಲ್ಲಿ ನಮ್ಮ ತಾತ ತಂದಿದಿರು ಯಾಕೆ ಬಂದಿದ್ರು ಅದೇ ರೀತಿಯಲ್ಲಿ ನಾವು ಅಗ್ರಿಕಲ್ಚರ್ ತೊಡಗಿಸ್ಕೋಬೇಕು ಅಂತಾನೆ ನಾವು ಹಾಕೊಂಡಿರೋದು ಅದು.
ರೂಟ್ ಟು ಫ್ರೂಟ್ಸ್ ಇದೆಷ್ಟು ವರ್ಷ ಸ್ಟಾರ್ಟ್ ಆಗಿ ರೂಟ್ ಟು ಫ್ರೂಟ್ಸ್?
ಹಾಂ, ಇದು ಸರ್ ನಮ್ಮ ತೋಟ ಸ್ಟಾರ್ಟ್ ಆಗಿ 4 ವರ್ಷ ತುಂಬಿದೆ.
ಹಾಂ ಹಾಂ,
ಈ ಲ್ಯಾಂಡು ನಾವು ಪರ್ಚೇಸ್ ಮಾಡಿ 5 ವರ್ಷ ಆಯಿತು. ಅಗ್ರಿಕಲ್ಚರ್ ಸ್ಟಾರ್ಟ್ ಮಾಡಿ 4 ವರ್ಷ ಆಯಿತು.
ನಿಮ್ಮ ಬ್ಯಾಕ್ಗ್ರೌಂಡ್ ಏನು ಸರ್?
ನಮ್ಮ ಬ್ಯಾಕ್ಗ್ರೌಂಡು, ನಾನು ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾಯಿದ್ದೆ, ಸೋಮಾ ಎಂಟರ್ಪ್ರೈಸ್ ಲಿಮಿಟೆಡ್ ಅಂತ ಹೇಳಿ. ಆ ಕಂಪ್ನಿನಲ್ಲಿ 46 ವರ್ಷ ನಾನು ಅವ್ರ ಹತ್ರ ಕೆಲಸ ಮಾಡಿದ್ದೀನಿ. 46ನೇ ವರ್ಷ ಮುಗಿಸ್ತಾ ಇದ್ದಂಗೆ ನಾನು ಹೊರಗಡೆ ಬಂದಿದ್ದೀನಿ.
ಹಾಂ ಹಾಂ,
ಆದರೆ ಅವರು ಕೆಲಸ ಬಿಟ್ಟು ಹೋಗುವಂತಲ್ಲ, ಅವ್ರೇನು ಹೇಳಲಿಲ್ಲ ನನಗೆ. ಆದರೆ ನನಗೆ ನಾನು ಸ್ವಂತವಾಗಿ ಮಾಡ್ತಾ ಇದ್ದಾಗ ಅವ್ರ ಕಂಪ್ನಿನಲ್ಲಿ ನಾನು ಪೂರ್ತಿ ಮನಸ್ಸು ಬಿಟ್ಟು ನಾನು ಕೆಲಸ ಮಾಡೋಕ್ಕಾಗಲ್ಲ. ನನ್ನ ತೋಟದಲ್ಲಿ ಮನಸ್ಸು ಈ ಕಡೆಗೆ ಇರ್ತತೆ. ಆ ಉದ್ದೇಶಕ್ಕೆ ನಾನು ಅಲ್ಲಿ ನೌಕರಿ ಬಿಟ್ಬಿಟ್ಟು ಬಂದಿದ್ದೆ. ನಾನು 1.5 ಲಕ್ಷ ಸಂಬಳ ತಗೊಂತ ಇದ್ದೆ.
ಹ್ಞೂ ಹ್ಞೂ,
ಅಂದರೆ ನನಗೆ ಸಂಬಳ HR ಎಲ್ಲ ಸೇರಿದರೆ 1.5 ಲಕ್ಷ ನನಗೆ ಸಂಬಳ ಸಿಗ್ತಾಯಿತ್ತು. ಪ್ಲಸ್ ನನಗೆ ಕಾರು, ಡ್ರೈವರು ಎಲ್ಲ ಕೊಟ್ಟಿದ್ರು ಅವರು.
ಓಕೆ,
ಎಲ್ಲ ಮೇಂಟೆನೆನ್ಸ್ ಎಲ್ಲ ಅವ್ರದ್ದೇ ಇತ್ತು, ಫೋನು ಗೀನು ಎಲ್ಲ ಅವ್ರದ್ದೇ ಇತ್ತು.
ಹಾಂ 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 ಹಾಂ,
ಆದ್ರೇನು ವ್ಯವಸಾಯದ ಮೇಲೆ ಇರೋ ಅಂಥ ಮನವಳಿಕೆಯಿಂದ ನನಗೆ ಆ ವ್ಯವಸಾಯ ಅಂದರೆ, ನಾವು ಚಿಕ್ಕ ವಯಸ್ಸಲ್ಲಿ ದೊಡ್ಡ ಶ್ರೀಮಂತರ ಮನೆಯಲ್ಲಿ ಹುಟ್ಟಿದ್ವಿ, ಮಧ್ಯದಲ್ಲೆಲ್ಲ ಕಳ್ಕೊಂಬಿಟ್ಟಿದ್ವಿ. ಅದರಿಂದ ಇನ್ನೊಬ್ಬರ ಮನೆಗೆ ನಾವು ಕೆಲಸಕ್ಕೆ ಹೋಗ್ಬೇಕು ಬಂದಿದ್ವಿ. ಆ ಟೈಮಲ್ಲಿ ನನ್ನ ಮನಸ್ಸಲ್ಲಿ ಉಟ್ಕೊಂಡಿರೋ ಬೀಜ ಇದು. ಏನಂತ, ಒಂದು ರೈತ 2 ಎಕರೆ 3 ಎಕರೆನಲ್ಲಿ ಇನ್ನೊಬ್ಬರ ಹತ್ರ ಕೆಲಸ ಮಾಡ್ದಂಗೆ ಒಂದು ಆಫೀಸರ್ ಥರ ಬದುಕಬೇಕು ಅನ್ನೋದು ಕಾನ್ಸೆಪ್ಟ್ ಆವತ್ತಿನಿಂದ ನನಗಿತ್ತು. ಈಗ ನಾನು ಎಲ್ಲಿ ಕೆಲಸ ಮಾಡಿದ್ರೇನು ಅಕ್ಕಪಕ್ಕದಲ್ಲಿ ಒಂದು ಸ್ವಲ್ಪ ಆ ಗಿಡ ಈ ಗಿಡ ಹಾಕೋದು, ಹೂವಿನ ಗಿಡಗಳು ಹಾಕೋದು, ಅದೊಂಥರ ಮಾಡ್ಕೊಂಬರ್ತಾಯಿದ್ವಿ. ಈ ಅವ್ರ ಕೆಲಸದಲ್ಲಿ ಅವರಿಗೆ ನಾವು ಕೆಲಸದಲ್ಲಿ ಯಾವತ್ತೂ ಒಂದು 5 ಪೈಸೆ ಲಾಸ್ ಆದಂಗೆ ನೋಡೋದೇ ನಮ್ಮ ಕೆಲಸ. ಆ ಥರ ಮಾಡ್ಕೊಂಬಂದಿದ್ವಿ. ಒಬ್ಬ ಓನರ್ ಹತ್ರ 46 ವರ್ಷ ಕೆಲಸ ಮಾಡಿದ್ದೀನಿ. 46ನೇ ವರ್ಷ ನಾನು ಬೇಡ ಅಂತ ಹೇಳಿ ನಾನಾಗಿ ನಾನೇ ರಿಟೈರ್ ಆಗಿ ಬಂದು ನನ್ನ ತೋಟದಲ್ಲಿ ಕುಂತಿದ್ದೇನೆ.
ಕೊನೆಯವರೆಗೂ ಈ ಓನರ್ ಹತ್ರನೇ ಇರ್ತೀರಾ? ಭೂಮಿ,
ಹಾಂ, ಇದು ಇವರು ನಮ್ಮ ತಾಯಿ.
ಹಾಂ, ಭೂಮಿ ತಾಯಿ ಅವರೇ.
ತಾಯಿ ಹೌದು. ಬನ್ನಿ ಒಳಗಡೆ ಬನ್ನಿ.
ಓಕೆ, 5 ವರ್ಷ ಆಯಿತು ಸರ್ ಇದನ್ನು ತೊಗೊಂಡು, ನೀವು ಭೂಮಿ ತೊಗೊಂಡು
ಹಾಂ, ತಗೊಂಡು 5 ವರ್ಷ ಆಗಿದೆ, 5 ವರ್ಷ ಆಗಿದೆ
ಪ್ಲಾಂಟೇಶನ್ ಎಲ್ಲ ಮಾಡಿ 5 ವರ್ಷ ಆಗಿದೆಯಾ?
ಸರ್. ತೆಂಗು ಸ್ಟಾರ್ಟ್ ಮಾಡಿದ್ದೀನಿ ಮೊದಲು.
ಹ್ಞೂ ಹ್ಞೂ
ಈ ನಾವು ಇದು ತಗೊಂಡಾಗ ಏನು ಮಾಡ್ತಾ ಇದ್ರು ಅಂದರೆ, ಪಾಪ ಹಳೆ ರೈತರು ತುಂಬ ಒಳ್ಳೆಯವರು, ಒಳ್ಳೆ ವ್ಯಕ್ತಿ ಅಂದರೆ ಇವತ್ತಿಗೆ 15 ದಿನಕ್ಕೊಂದು ಒಂದು ದಿನ ನನಗೆ ಫೋನ್ ಮಾಡಿ, ಏಪ್ಪ ರಾಧಾಕೃಷ್ಣ ಚೆನ್ನಾಗಿದೀಯಾ, ಏನು ಮಾಡ್ತಾ ಇದೀಯಾ, ಹೆಂಗಿದೀಯಾ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾರೆ. ನಾನು ತೋಟ ತಗೊಂಡಿದ್ದೀಯಪ್ಪ, ನೀನು ಚೆನ್ನಾಗಿರಬೇಕು ಅಂತ ಹೇಳ್ತಾರೆ. ಅಂಥ ಒಳ್ಳೆಯವ್ರಿಗೆ ನಾವು ಯಾವತ್ತೂ ಮರೀಬಾರ್ದು.
ಓಕೆ.
ಅಂಥ ಒಳ್ಳೆಯ ಜನ ಅವರು.
ಹಾಂ ಹಾಂ
ಅವರು ಈಗ ಪಾಪ ಕಬ್ಬು ಹಾಕ್ಬಿಟ್ಟು ಬೆಂಕಿ ಹಾಕ್ತಾಯಿದ್ರು ಸ್ಟಾರ್ಟಿಂಗಲ್ಲಿ.
ಹಾಂ. ಓಕೆ.
ಈ ತೆಂಗಿನ ಗಿಡ ಎಲ್ಲ ಬೆಂದೋಗ್ಬಿಟ್ಟವೆ.
ಹ್ಞೂ ಹ್ಞೂ ಹ್ಞೂ
ಅದು ನೋಡಿಬಿಟ್ಟು ನನಗೆ ಒಂಥರ ಅನುಮಾನ ಬಂದು ನಾನು ಮತ್ತೆ 4 ಗಿಡದ ಮಧ್ಯದಲ್ಲಿ ತೆಂಗಿನ ಗಿಡ ಹಾಕಿದ್ದೇನೆ.
ಓಕೆ, ಇದೆಲ್ಲ ಹಳೆ ತೆಂಗುಗಳು.
ಹಾಂ ಹಾಂ, ಹಳೆ ತೆಂಗುಗಳು ಇವೆಲ್ಲ 40 ವರ್ಷ ಇರ್ತವೆ ಸರ್, 35-40 ವರ್ಷ ಇರ್ತವೆ.
ಎಷ್ಟು ವರ್ಷದ್ದು ಸರ್ ಇವೆಲ್ಲ? 40 ವರ್ಷ. ಹಾಂ ಹಾಂ ಹಾಂ.
ಈಗ ನಾವು ತಗೊಂಡಾಗ ಅವು ಮಾತ್ರ ಇದ್ವು, ಕೆಳಗಡೆ ಇನ್ನೇನು ಇರಲಿಲ್ಲ. ಈಗ ನಾವು ತಗೊಂಡಿದ್ಮೇಲೆ ಅಡಿಕೆ ಹಾಕಿದ್ವಿ, ಬಾಳೆ ಹಾಕಿದ್ವಿ, ಪಪ್ಪಾಯ ಹಾಕಿದ್ವಿ, ಈ ಥರ ಜಾಯಿಕಾಯಿ, ಈ ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು, ಕಾಫಿ, ಏಲಕ್ಕಿ, ನುಗ್ಗೆ.
ಓಕೆ.
ನುಗ್ಗೆ ಅಂದರೆ ಲಾಭಕ್ಕಲ್ಲ ಇವೆಲ್ಲ.
ಹ್ಞೂ
ಇದರಲ್ಲಿ ಒಂದು ನಮಗೆ ನೈಟ್ರೋಜನ್ ಫಿಕ್ಸೇಷನ್ಗೆ ನುಗ್ಗೆ ಹಾಕೊಂಡಿದ್ವಿ ತೆಂಗಿನ ಗಿಡ ಪಕ್ಕದಲ್ಲಿ.
ಓಕೆ.
ಈ ಕಾಫಿ ಏಲಕ್ಕಿ ಭೂಮಿಗೆ ಬಿಸಿಲು ತಾಕ್ದಂಗೆ ಎಲ್ಲ ಬೆಳೆಗಳು ನಾವು ಹಾಕಿದ್ವಿ.
ಹಾಂ ಹಾಂ. ಓಕೆ.
ಇದ್ರ ಮಧ್ಯದಲ್ಲಿ ತರಕಾರಿಗಳು ಹಾಕಂತೀವಿ, ಮಧ್ಯದಲ್ಲಿ ಕೆಳಗಡೆ ನಾವು ಗೆಡ್ಡೆ ಗೆಣಸು,
ಹಾಂ ಸರ್.
ಅರ್ಶಿಣ ಹಾಕಿದ್ವಿ, ಮರಗೆಣಸಿದೆ, ಹಾಗೆ ಸಿಹಿಗೆಣಸು ಹಾಕಿದ್ವಿ, ಬಳ್ಳಿಗಳು, ಈ ಥರ ಎಲ್ಲ ಥರನೂ ಎಲ್ಲಿನೂ ನಮ್ಮದು ಜಾಗ ಗ್ಯಾಪ್ ಇರಬಾರ್ದು
ಓಕೆ, ನಿಮಗೆ ಈ ಥರ ಯಾಕೆ ಅನ್ನಿಸ್ತು ಖಾಲಿ ಭೂಮಿ ಇರಬಾರ್ದು, ಭೂಮಿಗೆ ಬಿಸಿಲು ಬೀಳಬಾರ್ದು ಅಂತ?
ಸರ್. ಈ ಮಾಡ್ತಾ ಮಾಡ್ತಾ ಬಂದಿರೋ ಅನುಭವ ಇದೆಲ್ಲ.
ಮಾಡ್ತಾ ಮಾಡ್ತಾ.
ಹಾಂ,
ಓಕೆ, ನೀವು ಸ್ಟಾರ್ಟಿಂಗ್ ಬಂದಾಗ ಕೆಮಿಕಲ್ ಕೃಷಿ ಮಾಡಬೇಕು ಅಂತ ಅನ್ಕೊಂಡ್ರೆ ಹೆಂಗೆ?
ಇಲ್ಲ ಇಲ್ಲ ಸರ್, ಕೆಮಿಕಲ್ ಕೃಷಿ ನಾನು ಮೊದಲು ಆಗಲೇ ನಾನು ಕೆಮಿಕಲ್ ಬಿಟ್ಟು ಆಗಲೇ ನಾನು ಒಂದು 25ರಿಂದ 27 ವರ್ಷ ಆಗಿದೆ.
ಓಕೆ.
ನಮ್ಮ ಯಜಮಾನರು ಬಂದು ಅರಕು ಕಾಫಿನಲ್ಲಿ ಟ್ರಸ್ಟಿ ಆಗಿದ್ದರು.
ಅವರು ಹತ್ರ ಒಬ್ಬ MD ಅಂತ ಯಾರಿದಾರೋ ಅವರು ಆರ್ಗಾನಿಕಲ್ ಕಾಫಿ ಬೆಳೀತಾರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವರು ಬಂದು ನಮಗೆ, ಅವರು ನ್ಯೂಜಿಲ್ಯಾಂಡ್ ಅವರವರು, ಡೇವಿಡ್ ಅಂತ ಹೇಳಿ, ಅವರು ಒಂದು ಸತಿ ನನಗೆ ಬಂದು ಈ ಥರ ನೀವು ಇದು ಇಂಥವೆಲ್ಲ ಮಾಡಿದರೆ ಅನುಕೂಲ ಅಂತ ಅವ್ರು ಹೇಳಿದ್ದಾರೆ.
ಓಕೆ. ಹ್ಞೂ ಹ್ಞೂ
ನಾನು ಅದನ್ನು ಆ ಥರ ನಾವು ತರಕಾರಿಗಳು ಬೆಳ್ಕೊತಾ ಇದ್ವಿ ಬೆಂಗಳೂರಲ್ಲಿ, ನಮ್ಮ ಯಜಮಾನರ ಜಾಗದಲ್ಲೇ ತರಕಾರಿ ಬೆಳ್ಕೊಂಡು ಹಸುಗಳೆಲ್ಲ ನಾವು ಅಲ್ಲೇ ಸ್ವಂತ ಹಾಲು ಕುಡಿತಾ ಇದ್ವಿ, ಸ್ವಂತ ತರಕಾರಿ ತಿಂತಾ ಇದ್ವಿ.
ಹಾಂ. ಓಕೆ. ಹ್ಞೂ ಹ್ಞೂ
ಈಗ ಅದರಿಂದ ಈಗ ನಾವು ಆರ್ಗಾನಿಕ್ ಮೇಲೆ ನಮಗೆ ಮಲವು ಹೊಡೆದಿರೋದು ಅಲ್ಲಿಂದ.
ಓಕೆ.
ಆಮೇಲೆ ಈ ಪಾಲೇಕರ್ ಅವ್ರದ್ದು ವ್ಯವಸಾಯ ಬಂತು,
ಹಾಂ ಹಾಂ.
ಇವರು ಜೀವಾಮೃತಗಳು ಇವೆಲ್ಲ. ಈ ಆಮೇಲೆ ಏನು ಮಾಡಿದ್ದೀನಿ ನಾನು, ಅವ್ರದ್ದು ಕಾಂಪೋಸ್ಟ್ ಮಾಡೋಕ್ಕೆ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಆಗ್ತದೆ.
ಯಾರ್ದು?
ನಮ್ಮ ನ್ಯೂಜಿಲ್ಯಾಂಡ್ ಅವರು ಡೇವಿಡ್ ಅವರು ಹೇಳಿರೋದು, ಈ ಇರೋವೆಲ್ಲ ಬಳಸ್ಕೊಂಬಂದು ಗುಡ್ಡೆ ಹಾಕಿ ಅದರ ಮೇಲೆ ಸಗಣಿ ಲೇಯರ್ ಹಾಕಿ ಅದರಲ್ಲಿ BD 500ನಿಂದ 507 ತನಕ ಅದು ಕೊಳಿಯೋಕ್ಕಾಗಿ ಯೂಸ್ ಮಾಡ್ತೀವಿ.
ಹಾಂ. ಓಕೆ ಓಕೆ ಓಕೆ. ಹಾಂ
ಇಲ್ಲಿ ಈಗ ಇದು ಒಂದು ಸ್ವಲ್ಪ ಈಜಿ ಮೆಥಡು, ಯಾರ್ದು ಪಾಲೇಕರ್ ಅವ್ರದ್ದು, ಒಳ್ಳೆ ಜೀವಾಮೃತ.
ಹಾಂ ಹಾಂ ಹಾಂ. ಓಕೆ. ಹಾಂ.
ಆ ಜೀವಾಮೃತ ನಮ್ಗೆ ಹೆಂಗೆ ಅನುಕೂಲ ಆಗ್ತದೆ ಅಂದರೆ, ನಮ್ಗೆ ಡೈರೆಕ್ಟ್ ನಾವು ಮಿಕ್ಸ್ ಮಾಡ್ತೀವಿ, ನಾವೇ ಡೈರೆಕ್ಟ್ ಯೂಸ್ ಮಾಡಿಬಿಡ್ಬೋದು.
ಓಕೆ.
ಈ ಲೇಬರ್ ಕೆಲಸ ಭಾಳ ಕಮ್ಮಿ ಇರ್ತದೆ.
ಹ್ಞೂ ಹ್ಞೂ.
ಅದರಿಂದ ಯೋಚನೆ ಮಾಡಿ ನಾನು ಇದು ಮಾಡಿದೆ.
Okay sir. Okay.
Palekar ಅದು 80% ಅವ್ರದ್ದು, ಅಂದರೆ ಪದ್ಧತಿಗಳೆಲ್ಲ ಅವರವು, ಗಿಡಗಳು ಹಾಕಿರೋದೆಲ್ಲ ನಮ್ಮ ಮನಸ್ಸಿಗೆ ಹೆಂಗೆ ಬಂದಿದ್ದು ಹಂಗೆ ಹಾಕೊಂಡಿದ್ದೀನಿ.
ಹಾಂ ಹಾಂ ಹಾಂ. ಹಾಗೆ.
ಅವ್ರದ್ದು 5 ಲೇಯರ್ ಮಾಡಲ್ ಇದೆ, ಹತ್ರಗಳ ನೋಡಿದರೆ ಇದೇ ಥರ ಬರ್ತದೆ ಅವ್ರದ್ದು.
ಹಾಂ ಸರ್. ಹೌದು.
ಈಗ ನಮ್ಮಲ್ಲಿ ಈಗ 8 ಥರ ಗಿಡಗಳಿದ್ದಾವೆ ಈಗ ಕಮರ್ಷಿಯಲಲ್ಲಿ.
ಹಾಂ ಹಾಂ. ಯಾವ್ಯಾವುದು?
ಈ ಕಮರ್ಷಿಯಲಲ್ಲಿ ನಮಗೆ ನೋಡಿ ತೆಂಗು, ಅಡಿಕೆ, ಜೈಕಾಯಿ, ದಾಲ್ಚಿನ್ನಿ, ಕಾಫಿ, ಏಲಕ್ಕಿ, ನುಗ್ಗೆ, ಬಾಳೆ, ಪಪ್ಪಾಯಿ, ಈ 10 ಥರ ಐಟಮ್ಗಳು ನಮ್ಮಲ್ಲಿ ಕಮರ್ಷಿಯಲ್. ಯಾವುದು ಬಂದ್ರೂ ನಾವು ಸೇಲ್ ಮಾಡ್ತೀವಿ. ನಮ್ಮ ಮನೆಗೇನೋ ಅಷ್ಟೊಂದು ಜಾಸ್ತಿ ಬೇಕಾಗಿರಲ್ಲ.
ಹ್ಞೂ ಹ್ಞೂ ಹ್ಞೂ.
ಈಗ ಜಾಯಿಕಾಯಿ 4 ಕಾಯಿ ಆದರೆ ಸಾಕು ವರ್ಷಕ್ಕೆ ನಮಗೆ.
ಹೌದು.
ಏಲಕ್ಕಿ ಒಂದು 100 ಗ್ರಾಮ್ ಆದರೆ ಸಾಕು, 100 ಅಂದರೆ ಒಂದು 1/4 kg.
ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ನಮಗೆ ಎಷ್ಟೇ ಬರಲಿ ನಮಗೆ ಕಮರ್ಷಿಯಲಾಗಿ ಆಗ್ತವೆ ಅನ್ನೋ ಉದ್ದೇಶದಲ್ಲಿ ನಾನು ಮಾಡಿದೆ.
ಹಾಂ ಸರ್.
ಅದರ ಬೇರೆ ಇನ್ನೊಂದು ವಿಷಯ ಏನಂದರೆ, ಈ ಮಸಾಲ ಐಟಮ್ಸು
ಹ್ಞೂ.
ನಮ್ಮ ಏರಿಯಾದಲ್ಲಿ ಯಾರೂ ಬೆಳೆಯಲ್ಲ. ಮೇನ್ ಥಿಂಗು ನಾನು ಅದು ಯೋಚನೆ ಮಾಡಿದ್ದೇನೆಂದರೆ, ಇಲ್ಲಿ ಯಾಕೆ ಬರಲ್ಲ ಮೊದಲು ನೋಡೋಣ. ಆ ಉದ್ದೇಶದಲ್ಲಿ ನಾನು ಒಂದೊಂದು ಗಿಡ ಒಂದೊಂದು ಏರಿಯಾಗೆ ಹೋಗಿ ತಗೊಂಬಂದಿದ್ದೇನೆ. ಈಗ ಕಾಫಿ ಅಂದರೆ ನಮ್ಮ ಶನಿವಾರ ಸಂತೆಯಿಂದ ತಂದಿದ್ದೇನೆ.
ಕೊಡಗು ಶನಿವಾರ ಸರ್. ಓಕೆ.
ಈಗ ಯಾಲಕ್ಕಿ ಬಂದು ವಿರಾಜ್ಪೇಟಲ್ಲಿ ತಂದಿದ್ದೀನಿ. ಜಾಯಿಕಾಯಿ ದಾಲ್ಚಿನ್ನಿ ಬಂದು ಸಾಗರದಲ್ಲಿ ತಂದಿದ್ದೀನಿ, ಶಿವಮೊಗ್ಗ ಸಾಗರಲ್ಲಿ. ಈ ಥರ ಎಲ್ಲಿ ಹೋಗಿದ್ರೆ ಅಲ್ಲಿ ಯಾವ ಏರಿಯಾದಲ್ಲಿ ಏನಿರ್ತವೆ ಅನ್ನೋದನ್ನು ನಾನು ತಗೊಂಬಂದು ಹಾಕಿದ್ದೀನಿ.
ಹಾಂ ಸರ್.
ಅಡಿಕೆ ನಮಗೆ ನಮ್ಮ ಚಿಕ್ಕಮಗಳೂರಿಂದ ಬಂದಿದೆ.
ಹಾಂ ಹಾಂ ಹಾಂ.
ಈ ಥರ ಒಂದೊಂದು ಒಂದೊಂದು ಕಡೆ.
ಓಕೆ, ಈಗ ಇದು 3 ಎಕರೆ ಇದೆಯಲ್ಲ?
ಇದು 3.5 ಎಕರೆ ಸರ್. ಇದು 3.5 ಎಕರೆ.
3.5 ಎಕರೆ. ಹಾಂ ಸರ್.
3.5 ಎಕರೆನಲ್ಲಿನೂ ಒಂದು ಅರ್ಧ ಎಕರೆ ನಾವು ಮನೆಗೆ ಇಟ್ಕೊಂಡಿದ್ವಿ.
ಹಾಂ
ಮಿಕ್ಕಿದ್ದೆಲ್ಲ ಇದೇ ಥರ ಕಾಪ್ಗಳು ಹಾಕಿದ್ವಿ. 3 ಎಕರೆನಲ್ಲಿ ಇವೇ ಹಾಕಿದ್ವಿ.
ಹಾಂ ಸರ್.
ಈಗ ನೋಡಿ, 3 ಎಕರೆನಲ್ಲಿ ನನ್ನ ಹತ್ರ 300 ತೆಂಗಿದೆ.
ತೆಂಗಿದೆ.
ಯಾರಾದರೆ ನಮ್ಮ ಥರ 300 ತೆಂಗು ನಿಮ್ಮ ಕಣ್ಣೆದುರುಗಡೆ ಕಾಣ್ತತೆ.
ಎಕರೆಗೆ 40 ಹಾಕ್ಬೇಕು, 2 ಎಕರೆಗೆ 80, 120 ಗಿಡಗಳು ನಿಮ್ಮ ಹತ್ರ ಇರಬೇಕು.
ಹೌದು, 120ರಿಂದ 150 ತನಕ ಹಾಕೋಬೋದು.
ಹಾಕೋಬೋದು. ಹೌದು.
ನಾನು 300 ಹಾಕಿದ್ದೀನಿ.
ಅಲ್ಲ ಸರ್, ದಾಯ ಹೆಂಗ್ ಕೊಟ್ಟಿದ್ದೀರಾ ಅದೊಂದು ಸ್ವಲ್ಪ ಹೇಳಿ ಬನ್ನಿ.
ನಾನು ಅಸಲು ಆ್ಯಕ್ಚುಲಿ ನಾವು ಯಾವಾಗ ಅವರು ಬೆಂಕಿ ಹಾಕಿದ್ರು ಅಂತ ಹೇಳಿದ್ನಲ್ಲ ಸರ್, ಆ ಬೆಂಕಿ ಹಾಕಿದಾಗ ನನ್ನ ಅಭಿಪ್ರಾಯ ಏನಿತ್ತು ಅಂದರೆ, ಇವು ಬರ್ತಾವೋ ಇಲ್ವೋ ಮೊದಲು, ನೀವೇನಾರ ಡ್ಯಾಮೇಜ್ ಆಗ್ತಾವೆ ಅನ್ನೋಂಥ ಉದ್ದೇಶದಲ್ಲಿ 4 ಗಿಡಕ್ಕೆ ತೆಂಗಿನ ಗಿಡ ಮಧ್ಯದಲ್ಲಿ ಒಂದು ತೆಂಗಿನ ಗಿಡ ಹಾಕಿದ್ದೀನಿ.
ಹಾಂ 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 ಹಾಂ.
ನೀವು ನೋಡಿ, ಇದು ಮಧ್ಯದಲ್ಲಿ ಹಾಕಿರೋ ತೆಂಗಿನ ಗಿಡ,
ಓಕೆ, ಅಂದರೆ ದೊಡ್ಡ ದೊಡ್ಡ ಮರದ ಮಧ್ಯ ಒಂದು ತೆಂಗಿನ ಮರ.
ಒಂದೊಂದು ಮರ ಹಾಕಿದ್ದೀನಿ.
ಹಾಂ ಹಾಂ.
ಮೊದಲು ತೆಂಗಿನ ಮರ ಇರೋ ತಗೊಂಡಿದ್ನಲ್ವ, ಅದರಿಂದ ಇದು ಮತ್ತೆ ಹಾಕಿದ್ದೀನಿ, ತೆಂಗಿನ ಸಸಿ ಹಾಕಿದ್ದೀನಿ.
ಅದ್ರ ಮಧ್ಯೆ ಒಂದು ತೆಂಗಿನ ಸಸಿ ಹಾಕಿದ್ರಿ.
ಇದು 4 ವರ್ಷದ ಗಿಡ ಇದು.
ಇದು 4 ವರ್ಷದ? ಓಕೆ.
ಈ ನಾವು ನೋಡಿ ಯಾವ ಥರ ಗಿಡ ಬಂದಿದೆ. ಈಗ ಅಲ್ಲಲ್ಲಿ ದಸಿ ಕಡಿತಾ ಇದ್ದಾವೆ, ಒಂದೊಂದು ಗೊನೆ ಕಡಿತಾ ಇದ್ದಾವೆ, ಈ ಒಂಬಾಳೆ ಕಡಿತಾ ಇದ್ದಾವೆ.
ಹಾಂ ಹಾಂ. ಹೌದೌದು, ಒಂಬಾಳೆ.
ಇದು ಈಗ ಇದರ ಮಧ್ಯದಲ್ಲಿ ಏನು ಮಾಡಿದ್ದೀನಿ, ಈ ಏರಿಯಾದಲ್ಲೆಲ್ಲ ಮೊದಲು ನಿಂಬೆ ಗಿಡ ಹಾಕಿದ್ದೀನಿ.
ಹ್ಞೂ ಹ್ಞೂ
ಮೊದಲು ಒಂದು ಯೋಚನೆ ಮಾಡೋಕೆ ಇವೆಲ್ಲ ಕಮ್ಮಿ ಕಮ್ಮಿ ಹಾಕಿದ್ದೀನಿ, ಜಾಯಿಕಾಯಿ ಇವೆಲ್ಲ ಕಮ್ಮಿ ಕಮ್ಮಿ ಹಾಕಿ ನಿಂಬೆ ಗಿಡ ಜಾಸ್ತಿ ಹಾಕಿದ್ದೆ. ಈ ನೆಳ್ಳಿಗೆ ನಿಂಬೆ ಬರಲ್ಲ ಅಂತ ಜಾಯಿಕಾಯಿ ಚೆನ್ನಾಗಿ ಬರ್ತಾ ಇದ್ದಾವೆ ಅಂತ ನಾವು ಯಾವಾಗ ಇದು ಮಾಡಿದ್ವು, ನಿಂಬೆ ತೆಗೆದುಬಿಟ್ಟು ಮತ್ತು ಜಾಯಿಕಾಯಿನೂ ಕೋಕೋ ಹಾಕಿದ್ವಿ.
ಹ್ಞೂ ಹ್ಞೂ. ಓಕೆ, ಅವಾಗ ನೆರಳು ಇಷ್ಟೊಂದಿತ್ತಾ? ಈ ಪ್ರಮಾಣದಲ್ಲಿ ಇರಲಿಲ್ವಲ್ಲ?
ಇಲ್ಲ ಸರ್, ಇಲ್ಲ, ನಮಗೆ ಬಾಳೆ ಹಾಕಿದ್ವಿ ಅಲ್ವಾ, ನೀವು ಒಳಗಡೆ ಹೋಗಾಗ ಎಲ್ಲ ನಿಮಗೆ ಕತ್ಲೇ ಇರ್ತದೆ ಅಲ್ಲ, ಯಾವುದೂ ನಿಮಗೆ ಬೆಳಕನ್ನೋದು ಕಾಣ್ತಾನೆ ಇರಲಿಲ್ಲ ಒಳಗಡೆ.
ಹಾಂ. ಓಕೆ, ಬಾಳೆ ನೆರಳು ಜಾಸ್ತಿ ಆಯಿತು.
ಬಾಳೆ ಪ್ಲಸ್ ಇವೆಲ್ಲ ಬೆಳೆದಿದ್ವಿ ಅಲ್ವಾ, ಕಂಪ್ಲೀಟ್ ನಿಮಗೆಲ್ಲ ಕತ್ಲಾಗ್ಬಿಡ್ತು ಎಲ್ಲ ಒಳಗಡೆ.
ಹಾಂ ಹಾಂ. ಓಕೆ.
ಆಮೇಲೆ ಬಾಳೆ ತೆಗೆದಿದ್ವಿ, ಅಡಿಕೆ ಒಂದು ಸ್ವಲ್ಪ ಮ್ಯಾಲಕ್ಕೆ ಹೋದ್ವಿ.
ಹಾಂ ಹಾಂ ಸರ್.
ಈಗ ಮಿಕ್ಕಿದ್ದಕ್ಕೆಲ್ಲದಕ್ಕೂ ನಿಮಗೆ ಕಾಣ್ತದಲ್ವ ಫೇಸಿಂಗಲ್ಲಿ ಎಲ್ಲಿನೂ ನಿಮಗೆ ಜಾಗ ಇರಲ್ಲ,
ಹೌದು, ಜಾಗ ಯಾವ ಗಿಡ ಹಾಕೋಕ್ಕೂ ಜಾಗ ಇಲ್ಲ ಈಗ.
ಜಾಗ ಇಲ್ಲ. ಈಗ ಇಲ್ಲಿ ನೋಡಿ, ಇಲ್ಲಿ ನಾವು ಆ ಗಿಡದ ಹತ್ರ ನಾವು ಇದು ಹಾಕಿದ್ವಿ, ಕೋಕೋ ಹಾಕಿದ್ವಿ.
ಕೋಕೋ. ಹೌದು.
ಎಲ್ಲಿ ಜಾಗ ಇದೆಯೋ ಅದೆಲ್ಲ ಭರ್ತಿ ಮಾಡೋಕ್ಕಾಗ ಹಾಕ್ತಾನೆ ಇರ್ತೀವಿ.
ಹಾಂ ಹಾಂ ಹಾಂ.
ಈಗ ನೋಡಿ,
ಅಂದರೆ ಇಲ್ಲಿ ನನಗೇನು ಅಂತಂದರೆ ಇಲ್ಲಿ ಕೋಕೋ ಇದೆ, ಇಲ್ಲ ಇಲ್ಲಿ ತೆಂಗಿದೆ.
ಹಾಂ ಹೌದು, ಅಚ್ಚ, ಆ ತೆಂಗು ನಾವು ಹಾಕಿರೋದಲ್ಲ, ಹಾಂ ಇಲ್ಲ, ನಮ್ಮ ಗಿಡದಲ್ಲಿ ಕಾಯಿ ಬಿದ್ದಿರ್ತದಲ್ವ, ಅದು ನಾವು ಹಾಕಿರೋ ವೇಸ್ಟಲ್ಲಿ ತುಂಬ್ಕೊಂಡಿರೋದು ಬಂದಿದ್ದೆ.
ಹಾಂ, ಅದು ಬಂದಿರೋದಾ? ಓ ಹಾಂ. ಓ, ಇಲ್ಲೇ ಗೊತ್ತಾಗುತ್ತೆ ನೋಡಿ, ಇಲ್ಲೇ ಮೇಲ್ಗಡೆಯಿಂದನೇ ಅದು ಬೇರು ಕೊಟ್ಕೊಂಡು ಬಂದಿದೆ ಹೊರಗೆ.
ಹ್ಞೂ ಹೌದು ಹೌದು. ಈ ಗಿಡ ಯಾಕೆ ನಾವು ಆ ಥರ ನಾವು ಬಿಟ್ಟಿದ್ವಿ ಅಂದರೆ, ಅಸಲು ಹೆಂಗೆ ಬರ್ತದೆ ನೋಡೋಣ ಅಂತ ಒಂದು ಗಿಡ ಬಿಟ್ಟಿದ್ವಿ.
ಹ್ಞೂ ಹ್ಞೂ. ಒಂದು ನಿಮ್ಮ ತೋಟ ಎಷ್ಟು ದಟ್ಟವಾಗಿದೆ ಅಂತ ತಿಳ್ಕೊಳಕ್ಕೆ ಏನು ಗೊತ್ತಾ, ತೆಂಗಿದೆ ಅಲ್ವಾ, ತೆಂಗಿನ ಕೆಳಗಡೆ ತೆಂಗಿನಕಾಯಿ ಬಿದ್ದು ಅದೇ ಮೊಳಕೆ ಹೊಡೆದು ಇಷ್ಟುದ್ದ ಆಗಿದೆ.
ಹಾಂ ತಿಳ್ಕೊಳ್ಳೋಕೆ. ಹೌದು ಸರ್, ಹೌದು. ಇಷ್ಟು ಗಿಡ ಆಗಿದೆ.
ನೀವು ಅದನ್ನ ನೋಡಿಲ್ಲ, ಯಾಕಂದ್ರೆ ನಿಮ್ಗೆ ನೋಡೋಕ್ಕಾಗಲ್ಲ, ಅಷ್ಟು ದಟ್ಟವಾಗಿದೆ.
ಇಲ್ಲ, ಮೊದಲು ನೋಡಿಲ್ಲ. ಇಲ್ಲ ಇಲ್ಲ ಇಲ್ಲ, ಚಿಕ್ಕ ಚಿಕ್ಕ ಗಿಡ ಬಂದಾಗ ನೋಡಿದ್ವಿ, ಆದರೆ ತೆಗಿಲಿಲ್ಲ.
ಹಾ, ತೆಗಿಲಿಲ್ಲ. ಓಕೆ, ಅದೊಂದು ಪಾಯಿಂಟು.
ತೆಗಿಲಿಲ್ಲ. ಹಾಂ
ಇದ್ರ ಪಕ್ಕದಲ್ಲಿ ಒಂದು ಕರ್ಬೇವಿದೆ, ಕರ್ಬೇವಿನ ಗಿಡ.
ಹಾಂ, ಹೌದು ಹೌದು.
ಇದನ್ನ ಯಾವುದೋ ಒಂದು ಪಕ್ಷಿ ಹಾಕಿರೋದು.
ಇಲ್ಲ ಸರ್, ನಾವು ಕರಿಬೇವಿನ ಗಿಡ ಈ ಸುತ್ತು ಬಾರ್ಡ್ರಿಗೆ ಹಾಕೊಂಡಿದ್ವಿ, ಒಂದು 100 ಗಿಡ ಹಾಕಿದ್ವಿ.
ಹಾ ಹಾ, ಓಕೆ, ಹೌದು ಹೌದು.
ಆ ಪಕ್ಷಿ ತಿಂದು ಹಾಕ್ತಾವೆ. ಅಲ್ಲ, ಎರಡನೇದು ಏನು ಮಾಡಿದ್ದೀನಿ ಅಂದರೆ, ನಾನು ಎಜ್ಜಿಗೆಲ್ಲ ಹಾಕ್ತಾ ಇರ್ತೀನಿ ಆ ಬೀಜಗಳು ತೆಗೆದು.
ಹ್ಞೂ ಹ್ಞೂ ಹ್ಞೂ
ಹಂಗು ಬಂದೂ ಹುಟ್ಟಿರ್ಬೋದು ಅದು. ಅಲ್ಲಲ್ಲಿ ಹುಟ್ಟಿ ಆ
ಇಲ್ಲ ಪಕ್ಷಿ ಹಾಕಿರೋದಾ, ಇಲ್ಲ ನೀವು ಹಾಕಿರೋದಾ?
ಪಕ್ಷಿ ಹಾಕಿರೋದು, ನಾನಂತೂ ಪ್ರತ್ಯೇಕವಾಗಿ ಹಾಕಿಲ್ಲ ಇಲ್ಲ.
ಅದೇನೆ ಅದೇನೆ.
ಹೌದು,
ಈ ತೋಟ ದಟ್ಟವಾಗಿ ಮಡಿಕೊಂಡ್ರೆ ಇದೊಂದು ಪಕ್ಷಿ ಬಂದು ಇಕ್ಕೆ ಹಾಕಿ ಹೋದಕ್ಕತ್ತೆ, ಅಲ್ಲೊಂದು ಗಿಡ ಹುಟ್ಟುತ್ತೆ.
ಇದೊಂದು ಲಾಭ. ಹೌದು ಸರ್, ನೋಡಿ ಅದು ದಾಲ್ಚಿನ್ನಿ ಗಿಡ.
ಹಾಂ ಹಾಂ, ಓಕೆ.
ಹಾಂ, ಇದರಲ್ಲಿ ಅದೇ ಮೇಯ್ನು.
ಹಾಂ ಹಾಂ,
ಈಗ ಇಲ್ಲಿ ಜಾಯ್ಕಾಯಿ ಇದೆ, ಇಲ್ಲಿ ಜಾಯ್ಕಾಯಿ ಇದೆ, ಅಲ್ಲಿ ದಾಲ್ಚಿನ್ನಿ ಇದೆ, ಹಾಂ, ಪಕ್ಕದಲ್ಲಿ ನುಗ್ಗೆ ಇದೆ, ಈ ಕಡೆ ನುಗ್ಗೆ ಇದೆ, ಹಾಂ, ಈ ಕಡೆ ಅಡಿಕೆ ಇದೆ.
ಹ್ಞೂ ಹ್ಞೂ, ಓಕೆ. ಹಾಂ, ಹೌದು ಹೌದು.
ನೋಡಿ ಎಲ್ಲಿ ನೋಡಿ ನಿಮಗೆ ಗ್ಯಾಪ್ ಎಲ್ಲಿದೆ ಹೇಳಿ?
ಇಲ್ಲ ಸರ್, ಗ್ಯಾಪ್ ಇಲ್ಲ.
ಬಾಳೆ ತೆಗೆದಿರೋದ್ರಿಂದ ಆ ದಶಗಳು ಕಾಣ್ತಾವೆ ನೋಡಿ, ಅದೆಲ್ಲ ಬಾಳೆ ಗಿಡ ಇರೋ ಫುಲ್ಲು.
ಓಕೆ ಓಕೆ.
ಒಂದೊಂದರಲ್ಲಿ 10 ಗಿಡ 12 ಗಿಡ ಇರೋವು
ಅಲ್ಲಿ ಬಾಳೆ ಇತ್ತು, ಬಾಳೆ ತೆಗ್ದಿದ್ದೀರಾ.
ತೆಗೆದು ಬಿಟ್ಟಿದ್ವಿ ಈಗ.
ಆದರೆ ಬಾಳೆ ಸಾಯಲ್ಲ ಅಷ್ಟು ಸುಲಭಕ್ಕೆ, ಅದು ಅದ್ರ ಫ್ಯಾಮಿಲಿನ ಹುಟ್ಟಿಸ್ತಾನೆ ಇರುತ್ತೆ.
ಇಲ್ಲ ಇಲ್ಲ, ಹೋಗಲ್ಲ ಸರ್,
ಸರ್, ಇದೆಲ್ಲ ಯಾವಾಗಿಂದ ಸ್ಟಾರ್ಟ್ ಆಯಿತು
ಹುಟ್ಟಿಸ್ತಾನೆ ಇರ್ತದೆ ಸರ್.
ಈ ಥರ ನೀರು ಕೊಡುವಂಥ ವ್ಯವಸ್ಥೆ?
ಯಾವ ಸರ್? ಈ ಕಾಫಿ ಹಾಕಿದ್ಮೇಲೆ ಕಾಫಿ ಹೂವು ಬರ್ತದಲ್ಲ ಸರ್, ಪಾಲಿನೇಷನ್ಗೆ ಅಂತ ಇದು ಮಾಡಿದ್ವಿ.
ಹಾಂ ಹಾಂ ಹಾಂ, ಓಕೆ.
ಈಗ ಅದನ್ನು ಈಗ ನಮಗೆ ಈ ತೋಟಕ್ಕಷ್ಟು ನೀರು ಬೇಕಾಗಿಲ್ಲ ಈಗ ನಮಗೆ.
ಹಾಂ ಹಾಂ,
ಅದರಿಂದ ಏನು ಮಾಡ್ತೀವಿ ಅಂದರೆ ಸ್ಪ್ರಿಂಕ್ಲರಲ್ಲೇ ಬಿಟ್ಬಿಡ್ತೀವಿ, ಎಲ್ಲ ಗಿಡಕ್ಕೂ ಹೋಗ್ತದೆ.
ಎಲ್ಲ ಗಿಡಕ್ಕೂ ಆಗುತ್ತೆ. ಈಗ ನೀವು ಪ್ರತಿಯೊಂದು ಗಿಡಕ್ಕೂ ಡ್ರಿಪ್ ಹಾಕ್ಬೇಕು ಅಂದರೆ,
ಡ್ರಿಪ್ ಹಾಕಿದ್ದೀವಿ ಸರ್, ಆಲ್ರೆಡಿ ಡ್ರಿಪ್ಪು ಇದೆ.
ಹಾಂ ಹಾಂ, ಅಂದರೆ ಮೊದಲು ಡ್ರಿಪ್ ಇತ್ತು, ಅದಾದ ನಂತರ
ಮೊದಲು ಡ್ರಿಪ್ ಇತ್ತು, ಕಾಫಿ ಈಲ್ಡ್ ಬರೋದಕ್ಕೆ ಹೂವು ಬರೋ ಸ್ಟಾರ್ಟ್ ಆಗಿದ್ಮೇಲೆ ಆ ಕೆಲಸ ಮಾಡಿದ್ವಿ.
ವಿಂಕ್ಲರ್ ಹಾಕಿದ್ರಿ ಅಲ್ಲ?
ಹಾಂ, ಹೌದು
ವಿಂಕ್ಲರ್ ಹಾಕೋದು ತುಂಬ ಉತ್ತಮ.
ಹೌದು ಸರ್.
ಆ ವಿಂಕ್ಲರ್ಗೂ ಬಿಟ್ಟರೆ ನಾವು ಮೈಕ್ರೋ ಮಾಡ್ಕೋಬೋದು, ಮೈಕ್ರೋ ಸ್ಪ್ರಿಂಕ್ಲರು.
ಹಾಂ ಹೌದು,
ಮೈಕ್ರೋ ಸ್ಪ್ರಿಂಕ್ಲರ್ ಮಾಡೋಕ್ಕಾಗಿಲ್ಲ ಅಂದರೆ ವಿಂಕ್ಲರ್ ಮಾಡ್ಬೋದು.
ಸ್ಪ್ರಿಂಕ್ಲರ್ ಮಾಡ್ಕೊಂಡ್ರೆ ಉತ್ತಮ.
ಓಕೆ.
ಯಾಕಂದರೆ ಗಾಳಿನಲ್ಲಿರೋ ಅದು ನಮಗೆ ಸಾರಜನಕನೂ ತೆಗೆದು ಕೊಡ್ತತ್ ಒಂದು.
ಹಾಂ ಹಾಂ, ಸಾರಜನಕ. ಹೌದು
ಎರಡನೇದು, ಈ ಗಾಳಿ ಈ ಎಲೆಗಳ ಮೇಲೆ ಇರೋ ಅಂಥ ಧೂಳು ಏನು ಕುಂತಿರ್ತತೋ ಕಾರಿಗೆ ಕೆಳಗಡೆ ಹೋಗ್ತತೆ.
ಹೌದು.
ಇದಕ್ಕೆ ಏನು ಅದು ತಗೋಬೇಕೋ ಎಲ್ಲ ಎಲೆಯಿಂದ ತಗೋಣಕ್ಕೆ.
ಪತ್ರ ಹರಿತು ಸಹಾಯ ಆಗುತ್ತೆ, ಪತ್ರ ಹರಿತುನ ಕ್ಲೀನಾಗಿ ಮಾಡೋಕ್ಕೆ ಸಹಾಯ ಆಗುತ್ತೆ.
ಹೌದು, ಅದಕ್ಕೆ ಅದು ಕ್ಲೀನ್ ಮಾಡಿದ್ಮೇಲೆ ಆ ರಂಧ್ರಗಳಿಂದ ಅದಕ್ಕೆ ಫುಡ್ ಏನೇನು ಬೇಕೋ ಅದು ಪ್ರಕೃತಿಯಿಂದ ತಗಂತತೆ.
ಹೌದು, ತಗೊಳುತ್ತೆ. ಮತ್ತೆ ಇನ್ನೊಂದು, ಕೀಟಗಳೇನಾದ್ರು ಇದ್ರೆ ನೀರು ಹೊಡೆಯುತ್ತಲ್ಲ, ಆ ಫೋರ್ಸ್ ಸ್ವಲ್ಪ ಹೋಗೋ ಚಾನ್ಸಸ್ಸು ಇರುತ್ತೆ.
ಅವಾಗ ಅರ್ಧ ಅರ್ಧ ಹೋಗ್ಬಿಡ್ತವೆ. ಹೌದೌದೌದು
ಮತ್ತೆ ಇನ್ನೊಂದು ದೊಡ್ಡ ಒಂದು ಇದೇನಂತಂದ್ರೆ ಸರ್, ಅಲ್ಲಿ ಕೆಳಗಡೆ ಬಿದ್ದಿದೆಯಲ್ಲ ಬಯೋಮಾಸು, ಅದು ಡಿಕಂಪೋಸ್ ಆಗೋಕ್ಕೆ ಸಹಾಯ ಮಾಡುತ್ತೆ.
ಸರ್. ಹಾಂ, ನಮಗೆ ಸರ್ ಒಂದೇನಂದರೆ ಅದು ಒಂದು ಸತಿ ನೆನೀತು ಅಂದರೆ ನನಗೆ ಒಂದು 15-20 ದಿನ ನೀರು ಬೇಕಾಗಿರಲ್ಲ.
ಹ್ಞೂ, ಓಕೆ. ಹಾಂ,
ಅದು ಒಣಗಲ್ಲ ಕೆಳಗಡೆ, ಭೂಮಿ ಯಾವತ್ತೂ ಒಣಗಲ್ಲ.
ಓಕೆ. ಹೌದು.
ನಾವೀಗ 20 ದಿನ ಆಯ್ತು ನೀರು ಕೊಟ್ಟು, ಇವತ್ತು ಕೊಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ,
ಅದನ್ನು ಈಗ ಈ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಕೊಡ್ತೀವಿ.
ಓಕೆ
ಯಾವಾಗ ಕೊಟ್ರೇನು ಏನೋ ಒಂದು ಇದರಲ್ಲಿ ಹೋಗ್ತಾ ಇರ್ತದೆ.
okay sir. At a time ಎಷ್ಟು ಜೆಟ್ ಹಿಂಗೆ ಓಡ್ತವೆ
ಸರ್ ಒಂದು 24 ಕೊಡ್ತವೆ ಒಂದೇ ಟೈಮ್.
ಒಂದೇ ಟೈಮ್ಗೆ?
ಹಾಂ, ನಾನು ಒಂದು ಮೋಟ್ರಿಂದಾನೇ ಇದಕ್ಕೆಲ್ಲ ನೀರು ಕೊಡ್ತೀನಿ.
ಓಕೆ ಸರ್. ಹಾಂ ಹಾಂ
ಕಾಲುವೆ ನೀರೂ ನಮಗಿದೆ, ಆದರೆ ನಾನು ಕಾಲುವೆ ನೀರು ಕೊಡಲ್ಲ.
ಹಾಂ ಸರ್.
ಬಾವಿ ಇದೆ, ಬಾವಿಯಿಂದನೂ ಕೊಡಲ್ಲ.
ಹ್ಞೂ ಹ್ಞೂ
ಬೋರಿಂದ ಬಂದಿರೋ ನೀರನ್ನು ಕೊಡ್ತೀನಿ.
ಹ್ಞೂ
ಬಾವಿ ಪಕ್ಕದಲ್ಲೇ ಬೋರ್ ಇರೋದ್ರಿಂದ, ಈ ಬಾವಿ ನೀರು ಕಾಲುವೆ ಪಕ್ಕದಲ್ಲೇ ಬೋರ್ ಇರೋದ್ರಿಂದ ಎಲ್ಲ ನಮಗೆ ಫಿಲ್ಟರ್ ಆಗಿ ಹೋಗ್ತದೆ.
ಹ್ಞೂ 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 ಎಲ್ಲಾನು ಕೂಡ ಅಲ್ಲೇ ರೀಚಾರ್ಜ್ ಆಗುತ್ತೆ.
ಹಾಂ, ರೀಚಾರ್ಜ್ ಆಗಿ ಫಿಲ್ಟರ್ ಆಗಿ ಬರ್ತದೆ ಅಲ್ಲಿಗೆ.
Okay okay.
ಅದರಲ್ಲಿರೋ ಕೆಮಿಕಲ್ ಯಾವುದೂ ಅದಕ್ಕೆ ಹೋಗಲ್ಲ.
ಹ್ಞೂ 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 ಕರೆಕ್ಟು.
ಕಾಲುವೆ ನೀರಲ್ಲಿರೋದು ಬಾವಿಗೂ ಬರ್ತದೆ, ಇಲ್ಲ ಕಾಲುವೆಯಿಂದ ಪಕ್ಕದಲ್ಲೇ ಇದೆ ನಮ್ಮದು ಬೋರೂನು.
ಕಾಲುವೆ ನೀರು ಬಾವಿಗೆ ಬರುತ್ತೆ. ಹ್ಞೂ ಹ್ಞೂ
ಕಾಲುವೆಗೆ ಬಾವಿಗೆ ಪಕ್ಕದಲ್ಲಿದೆ.
ಹೌದು ಹೌದು ಹೌದು.
ನಾವು ಯಾವುದೂ ನೀರು ಆ ನೀರನ್ನು ಶಿಫ್ಟ್ ಮಾಡಲ್ಲ, ಬರೀ ಬೋರ್ ನೀರೇ ಕೊಡ್ತೀವಿ.
ಓಕೆ. ಹಾಂ ಸರ್. 4 ವರ್ಷದಲ್ಲಿ ಈ ತೋಟ ಈ ರೀತಿ ಇದೆ.
ಈ ರೀತಿ ಇದೆ.
ಈ ರೀತಿ ಆಗಕ್ಕೆ ಕಾರಣ ಏನು? 4 ವರ್ಷದಲ್ಲಿ ನಿಮ್ಮ ಶ್ರಮ ಎಷ್ಟಿತ್ತು?
ಹಾಂ ಸರ್. ಸರ್, ಶ್ರಮ ಅನ್ನೋದು ನಾವು ಹೇಳ್ಕೊಳಕ್ಕಾಗಲ್ಲ. ಕಾರಣ ಏನಂದರೆ ನಮ್ಮ ಮನೆಗಂತ ನಾವು ಮಾಡ್ಕೊಂಡಿದ್ದೀವಿ.
ಹ್ಞೂ ಅಲ್ಲ
ಇದೇನೋ ನಾವು ಪಬ್ಲಿಕ್ಕಾಗಿ ಏನೋ ಮಾಡಬೇಕು ಅಂತ ನಾವು ಮಾಡ್ಕೊಂಡಿಲ್ಲ.
ಅಲ್ಲಿ ನೇಚರ್ಗೆ ಒಂದು ಕೊಡುಗೆ ಕೊಡಂಗಾಯ್ತು ಅಷ್ಟೇ.
ಅದನ್ನೇ ಹೇಳ್ತಾ ಇದ್ದೀನಿ ಸರ್. ಆ್ಯಕ್ಚುಲಿ ನಾವು ಬಂದಿರೋದು ಏನಕ್ಕೆ ಇಲ್ಲಿ?
ಹ್ಞೂ
ಕೃಷಿನಲ್ಲಿ ಋಷಿ ಥರ ಇರಬೇಕು ಅಂತ ಬಂದಿದ್ವಿ. ಎಲ್ಲರೂ ಏನು ಹೇಳ್ತಾರೆ ಅಂದರೆ ಕೃಷಿ ಮಾಡಿ ಲಾಸ್ ಆಗಿದ್ವಿ, ಹಂಗಾಗಿದ್ವಿ, ಹಿಂಗಾಗಿದ್ವಿ ಅಂತ ಹೇಳ್ತಾರೆ. ನಾನು ಅದಕ್ಕೆ ಒಪ್ಪಲ್ಲ ಸರ್. ನಾವು ನಮ್ಮ ತೋಟದಲ್ಲಿ ನಾವು ಬೆಳ್ಕೊಂಡು ನಾವು ರಾಜನ ಥರ ಇರ್ಬೋದು. ಎರಡನೇದೇನೆಂದರೆ ಮಿಕ್ಕಿರೋದು ಮಾರ್ಕನಾಕೆ ನಮಗೆ ಗೌರ್ಮೆಂಟ್ ನಮ್ಮ ರೇಟ್ ನಾವು ಫಿಕ್ಸ್ ಮಾಡ್ಕೊಳಕ್ಕೆ ಮಾಡಿಕೊಟ್ರೆ ಸಾಕು. ಅವ್ರು ಟ್ಯಾಕ್ಸ್ ಬೇಕಾದ್ರೆ ತಗೊಳ್ಳಿ.
ಹ್ಞೂ ಹ್ಞೂ
ನನ್ನ ಕಾನ್ಸೆಪ್ಟ್ ಅದಿರ್ತದೆ. ಎಲ್ಲರೂ ಏನು ಹೇಳ್ತಾರೆ ಅಂದರೆ ಆ ಸಬ್ಸಿಡಿ ಈ ಸಬ್ಸಿಡಿ ಅಂತಾರೆ. ನಾನು ಸಬ್ಸಿಡಿಗಾಗಿ ಎಲ್ಲಿ ನಾನು ಕೈ ಚಾಚಲ್ಲ ಹೋಗಿ, ನನಗೆ ಬೇಡ. ನನ್ನ ನೋಡಿ 10 ಜನ ರೈತರಾಗಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ನಾನು ಗೈಡೆನ್ಸ್ ಕೊಡ್ತಾ ಇರ್ತೀನಿ. ನಮ್ಮ ತೋಟಕ್ಕೆ ಬಂದವರಿಗೆಲ್ಲ ಕೊಡ್ತೀನಿ.
ಓಕೆ.
ಇಲ್ಲಿ ಒಂದು 15,000 ಜನ ಬಂದಿದ್ದಾರೆ ನನ್ನ ತೋಟಕ್ಕೆ.
ಹಾಂ ಹಾಂ
ಆದರೆ ನನಗೇನಂದರೆ ದಿನ ಒಂದು 10ರಿಂದ 20 ಜನ ಬಂದೇ ಬರ್ತಾರೆ, ಪ್ರತಿ ದಿನಾನೂ ಇರ್ತಾರೆ.
ಹಾಂ
ದಾಲ್ಚಿನ್ನಿ ಗಿಡ ಅಲ್ಲಿ ನೋಡಿದ್ರ ಇಲ್ಲಿ ನೋಡಿದ್ರ ನಾವೇನು ಕಲ್ತಿದ್ವಿ ಅಂದರೆ ದಾಲ್ಚಿನ್ನಿಗೆ ಎಷ್ಟು ನೀರು ಕಮ್ಮಿ ಬೇಕು, ನೀರು ನಿಲ್ಲಬಾರ್ದು.
ಹಾಂ ಓಕೆ. ಹಾಂ ಹಾಂ ಓಕೆ.
ತವರಿ ಮೇಲೆ ಇರೋದು ಆ ಥರ ಬಂದಿದೆ ಗಿಡ, ಫ್ಲಾಟಲ್ಲಿರೋದು ಆ ಥರ ಇದೆ.
ಹಾಂ ಹಾಂ ಹಾಂ
ಈಗ ನೀವು ಅಲ್ಲಿ ತೋರಿಸಿದ್ರಲ್ವ, ಆ ಥರ ಇದೆ.
ಓಕೆ. ಅಲ್ಲ,
ಅದಕ್ಕೆ ಇದಕ್ಕೆ ಡಿಫ್ರೆಂಟ್ ಏನು ಅನ್ನೋದು ನಾವು ವ್ಯವಸಾಯದಲ್ಲಿ ಕಲ್ತಿದ್ವಿ ಈಗ.
ಎತ್ತರದಲ್ಲಿದೆ, ನೀರು ನಿಲ್ಲಲ್ಲ, ಚೆನ್ನಾಗಿ ಬಂದಿದೆ.
ಅದೇ ಹೇಳಿದ್ದು ನಾನೀಗ.
ಓಕೆ.
ಈಗ ಮಿಶ್ರಮ ಬೆಳೆಯಲ್ಲಿ ನಾವು ಮಿಶ್ರಮ ನಮ್ಮದು ಆ್ಯಕ್ಚುಲಿ ವ್ಯವಸಾಯದಲ್ಲಿ ನಮಗೆ ಕುರಿಗಳು, ಹಸುಗಳು, ಕೋಳಿ, ನಾಯಿ, ಬೆಕ್ಕು ಇವೆಲ್ಲ ನಮಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ವ್ಯವಸಾಯಿಕ ಲಕ್ಷಣ.
ಹಾಂ ಹಾಂ
ಈ ವ್ಯವಸಾಯದಲ್ಲಿ ನಮ್ಗೆ ಇದರ ಜೊತೆಗೆ ಮಿಶ್ರಮ ವ್ಯವಸಾಯ ಮಾಡಬೇಕು. ಈ ಥರ
ಓಕೆ.
ಈಗ ನೋಡಿ ಸರ್, ನಮ್ಮದ್ರು ಎಲ್ಲರೂ ಏನಂದರೆ ಭಾಳ ಲೆಕ್ಕದಲ್ಲಿ ಹೇಳ್ತಾರೆ, ನಮ್ಗೆ ಅಷ್ಟು ಲಕ್ಷ ಉಳಿದಿದೆ, ಇಷ್ಟು ಲಕ್ಷ ಉಳಿದಿದೆ. ನಾವು ಆರಾಮಾಗಿ ತಿಂತಾ ಇದ್ದೀವ, ನಮ್ಗೇನು ಬೇಕೋ ನಾವಿಲ್ಲಿ ಪ್ರಶಾಂತವಾಗಿದ್ದೀವ ಇಲ್ಲಿ.
ಹ್ಞೂ. ಹೌದು
ಇಂಥ ವಾತಾವರಣ ಯಾರಿಗೆ ಸಿಗ್ತತೆ?
ಹೌದು. <laughs>
ಈ ವಾತಾವರಣ ನಾವು ಸೃಷ್ಟಿ ಮಾಡ್ಕೊಂಡಿದ್ದೀವಿ ಇಲ್ಲಿ.
ಹಾಂ ಸರ್. ಸೃಷ್ಟಿ.
ಈಗ ನೋಡಿ, ಈ ಬಾಳೆಗೊನೆ ನೋಡಿ, ಇಲ್ಲೇ ಇದೆ ನೋಡಿ, ಒಂದು 7-8 ಕಿಲೋ ಇರ್ತತಾ?
ಹಾಂ ಹಾಂ. ಓಕೆ.
ಈ ತಯಾರಾಗೋ ಸರಿಗೆ ಒಂದು 7 ಕಿಲೋ ಅಂತೂ 6.5ರಿಂದ 7 ಕಿಲೋ ಬಂದೇ ಬರ್ತತೆ.
ಹಾಂ ಹಾಂ.
ಈಗ ನೋಡಿ, ಆ ಕಡೆನೂ ನೋಡಿ, ಒಂದು ಗೊನೆ ಆಲ್ರೆಡಿ ರೆಡಿ ಆಗಿದೆ.
ಓಕೆ.
ಹಾಂ, ಹೌದಲ್ಲ ಸರ್? ಈಗ ನೋಡಿ, ಇಲ್ಲ ಕಮ್ಮಿ ಅಂದರೆ 5 ಕಿಲೋನೇ ಬರಲಿ, ನನಗೇನು ಲಾಸು?
ಹ್ಞೂ. ಹೌದು.
ಇದರಿಂದ ವರ್ಷಕ್ಕೆ ಒಂದು 25ರಿಂದ 300 ಕಿಲೋ.
ಹಾಂ ಹಾಂ. ಎಷ್ಟು ಮರಿ ತೆಗಿತೀರಾ ಇದರಲ್ಲಿ?
ಇದು ನಾವು ತೆಗಿಯೋದೇ ಇಲ್ಲ ಯಾವುದನ್ನು.
ತೆಗಿಯೋದೇ ಇಲ್ಲ.
6 ಮರಿ ಯಾವಾಗಲೂ ಕಾಣ್ತಾ ಇರ್ತವೆ. ಈಗ ಬೇಕಂತ ತೆಗೆದಿದ್ವಿ ನಾವು, ಈ ಬಾಳೆ ತೆಗೆದು ಬಿಡೋಣ ಅಂತ ತೆಗೆದು ಬಿಟ್ಟಿದ್ವಿ.
ಹಾಂ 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 ಹಾಂ.
ಇಲ್ಲ ಅಂದರೆ ಯಾವಾಗಲೂ ನಿಮಗೆ ತುಂಬ ಯಾವಾಗಲೂ ಬಾಳೆ ಇರ್ತದೆ, ತೆಗಿಯಲ್ಲ.
ಒಟ್ನಲ್ಲಿ ಮರಿಗಳು ತೆಗಿಯಲ್ಲ, ಗುಂಪು ಬಾಳೆ ಹಂಗೆ ಬಿಟ್ಬಿಟ್ಟಿದ್ದೀರಾ ಎಲ್ಲನೂ.
ಗುಂಪು ಬಾಳೆನೇ ಹಾಕಿರೋದೇ 400 ಗಿಡ.
400 ಗಿಡ.
ಹಾಂ, 3 ಎಕರೆದಲ್ಲಿ 400 ಗಿಡ ಹಾಕಿದ್ವಿ, 300 ಪಪ್ಪಾಯಿ ಹಾಕಿದ್ವಿ.
ಹಾಂ ಹಾಂ. ಓಕೆ. ಹಾಂ ಹಾಂ.
ಯಾವಾಗಲೂ ಇರ್ತಾವೆ ನಮ್ಮಲ್ಲಿ.
ಓಕೆ.
ಈಗ ಅಡಿಕೆ ನಾನು ಮೊದಲು ಹಾಕಿರೋದು 400, ಆಮೇಲೆ ಇನ್ನೊಂದು 350 ಹಾಕಿದ್ದೀನಿ.
ಹಾಂ ಸರ್. ಓಕೆ. ಅಂದರೆ ಇಲ್ಲಿ ತೆಂಗು ಹೆಚ್ಚಾಗಿ ಹಾಕಿದ್ದೀರಾ?
ತೆಂಗು ಇದೆ, ಅಡಿಕೆನೂ ಇದೆ, 650 ಅಡಿಕೆ ಇದೆ.
ಅಡಿಕೆ ಇದೆ. ಹೌದು ಹೌದು ಹೌದು.
ಆದರೆ ಗ್ಯಾಪು ನೋಡಿ, ನೀವು ನೋಡಿದರೆ ವಿಶಾಲವಾಗಿ ಕಾಣ್ತಾವೆ ಗಿಡಗಳು,
ಹ್ಞೂ. ಹೌದು.
ಯಾವುದೂ ಹತ್ರ ಹತ್ರ.
ಯಾಕಂದ್ರೆ ಈಗ ಇವೆಲ್ಲ ಹಳೆ ತೆಂಗಲ್ವಾ, ಹಾಗಾಗಿ ವಿಶಾಲವಾಗಿ ಕಾಣ್ತವೆ.
ಹೌದು, ಹಾಂ, ಹೌದು.
ನೀವು ಹಾಕಿರೋ ತೆಂಗೆಲ್ಲ ಮೇಲಕ್ಕೆ ಹೋದ್ರೆ ಇಷ್ಟು ವಿಶಾಲವಾಗಿ ಕಾಣಲ್ಲ ಅನ್ಸುತ್ತೆ.
ಇಲ್ಲ ಸರ್, ಅದಕ್ಕೂ ಅದಕ್ಕೂ ಟಚ್ ಆಗೋದೇ ಇಲ್ಲ, ಒಂದಕ್ಕೊಂದು ಗಿಡ ಟಚ್ ಆಗೋದೇ ಇಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಅದಕ್ಕೂ ಇದಕ್ಕೆ 40 ಅಡಿ ಎತ್ತರದಲ್ಲಿದ್ದಾಗ ಹಾಕಿದ್ವಿ. ಆ 20 ಅಡಿ ಮೇಂಟೆನೆನ್ಸ್ ಯಾವಾಗಲೂ ಇರ್ತದೆ,
ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ
ಅದು ಡಿಫ್ರೆನ್ಸ್ ಅದು.
ಹ್ಞೂ ಹ್ಞೂ.
ಇದು ಆ್ಯಪಲ್ ಗಿಡ.
ಆಪಲ್ ಯಾವ ವೆರೈಟಿ ಇದು?
ಹಾಂ, ಈ ವೆರೈಟಿ ಯಾವ್ದು ಅನ್ನೋದು ನೋಡಿಲ್ಲ ಸರ್, ಬಂತು ತಗೊಂಬಂದಿದ್ವಿ, ಹಾಂ, ಹಾಕಿದ್ವಿ.
ಹ್ಞೂ ಹ್ಞೂ.
ಹೂವು ಬರ್ತದೆ. ಈ ನೋಡಿ, ಈ ವರ್ಷ ಪಿಂದೆ ಬಂದಿದೆ.
ಓ ಹಾಂ ಹಾಂ.
ಹಾಂ, ಇದು ಪಿಂದೆ ಅಲ್ವಾ, ಈ ವರ್ಷ ಬಂದಿದೆ.
ಓಕೆ. ಹ್ಞೂ. ಹೌದೌದು.
ಈ ಇಷ್ಟು ವರ್ಷದಿಂದ ಹೂವು ಬರ್ತಾ ಇತ್ತು, ಹೋಗ್ತಾ ಇತ್ತು.
ಹ್ಞೂ ಹ್ಞೂ.
ಈ ವರ್ಷ ನಿಂತಿದೆ.
ಹೌದು.
ಏನಿದೆ ಸರ್, ಇದು 2.5 ವರ್ಷ ಸರ್.
ಇದೆಷ್ಟು ವರ್ಷದ್ದು ಇದು? 2 ವರ್ಷದ್ದು.
ಹಾಂ,
ಈ ರೀತಿ ಬಾಳೆ ಅಲ್ಲಲ್ಲೊಂದು ಇಲ್ಲಲ್ಲೊಂದು ಇರ್ತದೆ.
ನೋಡಿ, ನಮ್ಮ ಮನೆಗಿರ್ತವೆ.
ಹಾಂ
ಮನೆಗಾಗಿದ್ಮೇಲೆ ಈ ಜಾಸ್ತಿ ಗೊನೆಗಳಿದ್ದಾಗ ಕೊಟ್ಬಿಡ್ತೀವಿ.
ಹೌದು.
ನಮ್ಮ ಹತ್ರ 4 ಥರ ಬಾಳೆ ಇದೆ.
ಮತ್ತು ತೆಂಗುಗೂ ಮೆಣಸು ಹಾಕಿದ್ದೀರಾ?
ತೆಂಗುಗೆಲ್ಲ ಮೆಣಸು ಹಾಕ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈ 3 ಎಕರೆನಲ್ಲಿ ಎಷ್ಟು ತೆಂಗಿದಾವೆ ದೊಡ್ಡವು ಎಲ್ಲವೂ ಮೆಣಸು ಹಾಕಿದ್ದೀನಿ.
ಹ್ಞೂ. ಹಂಗಾರೆ ತೆಂಗಿನ ಮರ ಕತ್ತಕ್ಕೆ ಆಗಲ್ಲ.
ತೆಂಗಿನ ಮರ ನಾವು ಏಣಿ ಹಾಕ್ತೀವಿ ಅಲ್ಲಿ ತನಕ.
ಏಣಿ ಹಾಕ್ತೀರಾ?
ಹಾಂ,
ಓಹೋ.
ಅಲ್ಲಿ ತನಕ ಏಣಿ ಹಾಕ್ಬಿಟ್ಟು ಅಲ್ಲಿಂದ ಮೇಲಕ್ಕೆ ಹತ್ತೀವಿ.
ಹಾಂ.
ಎಳ್ನೀರೇ ಕೊಯ್ಯೋದು ನಾವು.
ಎಳ್ನೀರು ಕೊಯ್ಯೋದು.
ಹಾಂ,
ನಾನು ಹಂಗೂ ಅನ್ಕೊಂಡೆ ಏನು ಎಳ್ನೀರು ಕುಯ್ತಾರ ಇದ್ರಲ್ಲಿ ಎಲ್ಲ ಹೆಂಗ್ ಹತ್ತುತ್ತಾರೆ ಅಂತ. ನೀವು ಏಣಿ ಬೇರೆ ಹಾಕ್ತೀರಾ?
ಇಲ್ಲ ಇಲ್ಲ ಸರ್, ಏಣಿ ಹಾಕ್ಬಿಟ್ಟು ಹತ್ತೀವಿ.
ಓಕೆ.
ನೀವು ಮರಗಳಲ್ಲಿ ಕಾಯಿನೇ ನೋಡಿ ಯಾವ ಥರ ಕಾಣ್ತದೆ ನಿಮ್ಗೆ ತೆಂಗು
ನಿಮಗೆ ಆ್ಯಕ್ಚುಲಿ ಈ ಮರ ಇದೆಯಲ್ಲ, ಇದೇನಕ್ಕೆ ಹೋಗಿದೆ, ಕಾರಣ ಏನು?
ಸರ್? ಸಿಡುಗು.
ಸಿಡ್ಲು.
ಹಾಂ, ಈಗ ಹಂಗೆ 3-4 ಗಿಡ ಹೋಗ್ಯಾವೆ.
ಓಕೆ, ಹೋಗಿದೆ.
ಹಾಂ, ಅದು ವರ್ಷ ಸಿಡ್ಲು ಹೊಡೆದಾಗ 1-2 ಹೋಗೇ ಹೋಗ್ತಾವೆ ಸರ್.
ಇನ್ನೊಂದು 20 ವರ್ಷ ನಿಮ್ಮ ಮರಗಳೆಲ್ಲ ಎದ್ರೆ ಅವೆಲ್ಲ ಹಂಗೆ ಹೋಗ್ಬಿಟ್ಟಿರ್ತವೆ, ಹಳೆ ಮರಗಳು.
ಸರ್, ಅದನ್ನು ನಾನು ಅಷ್ಟೊಂದು ಮೆಣಸಿರೋದ್ರಿಂದ ಆ ಗಿಡ ತೆಗೆದೇ ಇಲ್ಲ.
ಹಾಂ, ಓ ಓಕೆ ಸರ್, ಇದೊಂದು ಹೇಳ್ಬೇಕಾಗಿತ್ತು ನೋಡಿ.
ಹಾಂ
ಬನ್ನಿ, ಇದೊಂದು ಒಳ್ಳೆ ಎಕ್ಸಾಂಪಲ್ ಅಲ್ಲ ಸರ್.
ಹಾಂ ಹಾಂ ಸರ್,
ಆ್ಯಕ್ಚುಲಿ ಇದು ಈ ಮರದಿಂದ ಏನಪ್ಪ ಪ್ರಾಫಿಟು, ಇದ್ಯಾಕೆ ಇಟ್ಕೊಂಡಿದ್ದೀರಾ ಅಂತ ಕೇಳಿದ್ರೆ
ನೋಡಿ 1 ಕಿಲೋ ಮೆಣಸು ಬರ್ತತೆ ಈಗ.
ಮೆಣಸು ಪ್ರಾಫಿಟು ಅಂತ ಅನ್ನಿ. ಹಾಂ, ಏನು ಫಲ ಕೊಡದೇ ಇರೋ ಮರದಿಂದನೂ ಕೂಡ ನೀವು ಪ್ರಾಫಿಟ್ ಮಾಡ್ತಾ ಇದ್ದೀರಾ ಅಂದರೆ ಅದನ್ನೇ ಅದನ್ನೇ.
ಈಗ ನೋಡಿ ಸರ್, ನಿಮಗೆ ಕಾಣ್ತದಲ್ವ, ನಾವೇನು ಹೇಳಂಗೆ ಇಲ್ಲ. ಎಷ್ಟು ಗೊನಿ ಇದಾವೆ ನೋಡಿ ಅದರಲ್ಲಿ. ಅಲ್ಲಿ ನೋಡಿ ಕಾಣ ಗೊಣಿಗಳು, ಅವು ಕಾಣವು ಕಟ್ ಮಾಡ್ಕೊಂಡ್ರೆ ಸಾಕು, ಒಳಗಡೆ ಇದ್ದಾವೆ ಇದ್ದೇ ಇರ್ತವೆ.
ಹಾಂ ಹಾಂ ಹಾಂ, ಹೌದು.
ಈ ನೋಡಿ, ಈ ಜಾಯಿಕಾಯಿ ಎಷ್ಟು ಕಾಯಿ ಬಂದಿದೆ ನೋಡಿ.
ಹ್ಞೂ ಹ್ಞೂ ಓಕೆ.
ಈ ಥರ
ಇದೆಲ್ಲ ನೀವು ಕಸಿ ಗಿಡ ಹಾಕಿದ್ದಾ?
ಇದು ಕಸಿ ಅಲ್ಲ ಸರ್, ಎಲ್ಲ ಸೀಡ್ ಗಿಡನೇ ನಮ್ಮದು
ಅದೇ ಹೆಂಗೆ ಸೀಡ್ ಗಿಡ 4 ವರ್ಷಕ್ಕೆ ಬಂದ್ಬಿಡ್ತು?
ನೋಡಿ. ಅದು ಅವ್ರು 5 ವರ್ಷ ತುಂಬಿದ ಮೇಲೆ ಬರ್ತತಿ ಅಂತ ಹೇಳಿರೋದು.
ಹಾಂ,
5 ವರ್ಷ ತುಂಬಿದ ಮೇಲೆ ಅಲ್ಲಿ ಇಲ್ಲಿ ನಿಮ್ಗೆ ಒಂದೊಂದು ಕಾಯಿ ಕಾಣ್ತತೆ.
ಓಕೆ.
7-8 ವರ್ಷ ಬರೋ ಸರಿಗೆ ನಿಮಗೆ ಗಿಡಕ್ಕೊಂದು 2ರಿಂದ 3 ಕಿಲೋ ಬರ್ತವೆ. 10 ವರ್ಷಕ್ಕೆ 10 ಕಿಲೋ ಬರ್ತತೆ ಅಂತ ಇಟ್ಕೊಳ್ಳಿ ಅಂದರು.
ಹಾಂ ಹಾಂ,
ಈಗ ನೋಡಿ ಇದರಲ್ಲಿ ನೋಡಿ, ಒಂದೊಂದು ಗಿಡದಲ್ಲಿ ಇದ್ದಾವೆ, ಒಂದೊಂದು ಗಿಡದಲ್ಲಿ ಇನ್ನೂ ಹೂ ಬಂದಿಲ್ಲ.
ಓಕೆ. ಎಷ್ಟಿದ್ದಾವೆ ಸರ್ ಜಾಕಾಯಿ?
ಜಾಕೆ ಒಂದು 200 ಗಿಡ ಹತ್ರ ಹತ್ರ ಇದೆ ಸರ್.
200 ಗಿಡ.
ಹಾಂ, ಒಂದು 50 ಗಿಡ ದಾಲ್ಚಿನ್ನಿ ಇದೆ.
ಇಲ್ಲಿ ಕಮರ್ಷಿಯಲ್ ಆಗಿ ತೆಂಗು, ಅಡಿಕೆ, ಜಾಕಾಯಿ, ಮೆಣಸು ಎಷ್ಟು ಬೆಳ್ಳಿದೆ?
ಮೆಣಸು ಈಗ ನಮ್ಮಲ್ಲಿ ದೊಡ್ಡ ಮರಗಳು ಅಂದರೆ 100 ಗಿಡಕ್ಕೆ ನಮಗೆ ಮೆಣಸಿದೆ.
ಹಾಂ ಹಾಂ,
ಪ್ಲಸ್ ಈಗ ಅಡಿಕೆಗೆಲ್ಲದಕ್ಕೂ ಈಗ ಹಾಕಿದ್ದೀನಿ.
ಓಕೆ.
ಇಲ್ಲಿ ನೋಡಿ, ಈಗ ಹಾಕಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಇದಕ್ಕೆಲ್ಲ ನಮಗೆ ಬರೋ ಸರಿಗೆ ಟೋಟಲ್ 1000 ಬಳ್ಳಿ ಇರ್ತವೆ ಈ ತೋಟದಲ್ಲಿ.
ಹ್ಞೂ 1000 ಬಳ್ಳಿ.
ಹಾಂ
ಅಡಿಕೆ ಎಷ್ಟು ಹೈಟ್ ಹೋದ್ಮೇಲೆ ಹಾಕಬೇಕು ಅಂತ ಇರೋದು ಕಂಪಲ್ಸರಿಯಾಗಿ?
ಸರ್, ಹಂಗೇನಿಲ್ಲ, ನಾವು ಆ ಬೆಳೆಗಳವರೇ ಅಲ್ಲ, ನಾವು ಭತ್ತನೂ ಕಬ್ಬು ಬೆಳೆಯೋ ಜಾಗದಲ್ಲಿ ಹುಟ್ಟು ಬೆಳೆದವರು.
ಹಾಂ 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 ಹಾಂ, ಓಕೆ.
ಆದ್ರೇನು ಯಾಕೆ ಬೆಳೆಯೋಕ್ಕಾಗಲ್ಲ ಅಂತ ನಾವು ಹಾಕ್ತಾ ಇರೋದು ಇವೆಲ್ಲ.
ಹ್ಞೂ ಹ್ಞೂ
ಈಗ ನಾವು ಒಂದು 2 ಮೀಟ್ರ್ ಹೋಗಿದೆ ಅಂದರೆ ಬಳ್ಳಿ ಹಾಕ್ಬಿಟ್ರೆ ನಾವು 2 ಮೀಟ್ರು ಅದು ಬರೋ ಸರಿಗೆ ಇದು ಇನ್ನೊಂದು 2 ಮೀಟ್ರ್ ಹೋಗಿರ್ತತೆ.
ಓಕೆ.
ಯಾವುದು ಅಡಿಕೆ, ನಮಗೇನು ತೊಂದರೆ ಆಗಲ್ಲ.
ಹ್ಞೂ ಹ್ಞೂ ಹೌದು.
ಅಕಸ್ಮಾತ್ ಅಲ್ಲಿಗೆ ನಿಲ್ಲಿಸ್ಬೇಡ, ಅಲ್ಲಿಗೆ ಮುಂದಕ್ಕೆ ಬೆಳೆಸೋದು ಬೇಡ,
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಬೇಕಾದ್ರೆ ನಿಲ್ಸ್ಕೋಬೋದು ನಾವು.
ಹೌದು. ತೆಂಗಿಗೆ ಮಾತ್ರ ನೀವು ಹಾಕಿರೋದು ಇದೆಯಲ್ಲ, ಸಖತ್ತಾಗಿ ಹಾಕಿದ್ದೀರಾ ಸರ್.
ಸರ್, ಯಾವುದೂ ಮನಸ್ಸಿಟ್ಟು ಮಾಡಿದರೆ ವ್ಯವಸಾಯದಲ್ಲಿ ಲಾಸ್ ಅನ್ನೋದಿಲ್ಲ.
ಹ್ಞೂ
ಲಾಸ್ ಯಾಕೆ ಆಗ್ತಾ ಇದ್ವಿ ಅಂದರೆ ಕೆಮಿಕಲ್ ವ್ಯವಸಾಯ
ಕೆಮಿಕಲ್ ವ್ಯವಸಾಯ. ಈಗ ಇದನ್ನು ನಾನು ಕೇಳಬೇಕು ಅಂದ್ಕೊಂಡೆ. ಈಗ ಕೆಮಿಕಲ್ ವ್ಯವಸಾಯ ನೀವು ಫಸ್ಟಿಂದನೂ ಮಾಡಿಲ್ಲ.
ಮಾಡಿಲ್ಲ.
ಈ ಒಂದು ಕೃಷಿ ತೊಗೊಂಡ್ರಲ್ಲ, ಭೂಮಿ, ಕೃಷಿ ಭೂಮಿ ತೊಗೊಂಡ್ರಲ್ಲ, ಅವ್ರು ಮೊದಲು ಕೆಮಿಕಲ್ ಕೃಷಿ ಮಾಡ್ತಿದ್ರು.
ಹೌದು ಹೌದು ಸರ್, ಹೌದು. ಹಾಂ, ಅವ್ರು ಮಾಡ್ತಾಯಿದ್ರು
ನಿಮಗೆ ಎಷ್ಟು ಕಷ್ಟ ಆಗಲಿಲ್ವಾ ಸ್ಟಾರ್ಟಿಂಗು ಆರ್ಗ್ಯಾನಿಕ್ ಮಾಡೋಕ್ಕೆ?
ಸರ್. ನಾನೇನು ಮಾಡಿದ್ನೋ ಗೊತ್ತಾ, ಸ್ಟಾರ್ಟಿಂಗಲ್ಲಿ